ಇತಿಹಾಸವನ್ನು ಹೊತ್ತು ಮೌನವಾಗಿ ನಿಂತಿರುವ ಈ ಏಕಶಿಲಾ ಬೆಟ್ಟ ಇಂದು ತನ್ನ ಮೌನದಲ್ಲೇ ಸಾವಿರಾರು ಕಥೆಗಳನ್ನು ಹೇಳುತ್ತಿದೆ. ಮುಗಿಲೆತ್ತರಕ್ಕೆ ಏರಿದ ಈ ಜೇನು ಬೆಟ್ಟ ಸುಮಾರು 3930 ಅಡಿ ಎತ್ತರದಲ್ಲಿ ಮೆರೆಯುತ್ತಾ ಮಧುಗಿರಿಯ ಕೀರ್ತಿಯನ್ನು ಕಾಪಾಡಿಕೊಂಡಿದೆ. ಇದು ಕೇವಲ ಒಂದು ಬೆಟ್ಟವಲ್ಲ, ಇದು ನಮ್ಮ ಕನ್ನಡಿಗರ ಹೆಮ್ಮೆ. ಈ ಕೋಟೆಯ ಪ್ರತಿಯೊಂದು ಕಲ್ಲು, ಪ್ರತಿ ಮೆಟ್ಟಿಲು ತಮ್ಮದೇ ಆದ ಕಥೆಯನ್ನು ಗುನುಗುತ್ತವೆ. ಮಧುಗಿರಿಯ ಪಯಣ ಗಂಗರ ಹೆಜ್ಜೆಯಿಂದಲೇ ಆರಂಭವಾಯಿತು. ಅವರು ಬಂದಾಗ ಈ ಬೆಟ್ಟ ಹೊಸ ರೂಪ ಪಡೆಯತೊಡಗಿತು. ಸೈನ್ಯಕ್ಕೆ ತಂಗುದಾಣಗಳನ್ನು ಕಟ್ಟಿಸಿದರು, ಆಯುಧಗಳನ್ನು ಸುರಕ್ಷಿತವಾಗಿ ಸಂಗ್ರಹಿಸಿದರು, ಮಳೆಯ ಹನಿಯನ್ನು ಉಳಿಸಲು ಕೊಳಗಳನ್ನು ತೋಡಿಸಿದರು, ಎತ್ತರದಲ್ಲಿ ಕಾವಲು ಗೋಪುರಗಳನ್ನು ಎತ್ತಿಸಿದರು. ಕೋಟೆಯ ಗೋಡೆಗಳು ನಿಧಾನವಾಗಿ ಬಲಿಷ್ಠ ಕನಸಿನಂತೆ ಎದ್ದವು. ಆದರೆ ದೂರದಲ್ಲಿ ಶತ್ರುಗಳು ಕಾದಿದ್ದರು. ಚೋಳರ ದಾಳಿ ಬಂತು. ಗಂಗರು ಸೋತರು, ಕೋಟೆ ಚೋಳರದಾಯಿತು. ಅವರು ದೇವಾಲಯಗಳನ್ನು ಕಟ್ಟಿಸಿದರು, ಗೋಡೆಗಳನ್ನು ಗಟ್ಟಿ ಮಾಡಿಸಿದರು. ಆದರೆ ಅವರ ಆಳ್ವಿಕೆಯ ದೀಪ ಹೆಚ್ಚು ದಿನ ಬೆಳಗಲಿಲ್ಲ. ಹೊಯ್ಸಳರು ಬಂದರು. ಅವರ ಬಲಿಷ್ಠ ದಾಳಿಗೆ ಚೋಳರು ಕುಸಿದರು. ಹೊಯ್ಸಳರ ಕಾಲದಲ್ಲಿ ಕೋಟೆ ಇನ್ನಷ್ಟು ಬಲಿಷ್ಠವಾಗಿ, ಇನ್ನಷ್ಟು ಸುಂದರವಾಗಿ ರೂಪುಗೊಂಡಿತು. ಮುಂದೆ ವಿಜಯನಗರ ಸಾಮ್ರಾಜ್ಯ ಬಂತು. ಅವರು ಬೃಹತ್ ಗೋಡೆಗಳು, ಬಲಿಷ್ಠ ಬಾಗಿಲುಗಳು, ಮಳೆಯ ನೀರಿನ ಕೊಳಗಳು, ದೇವಾಲಯಗಳು, ಬಂದಿಗೃಹಗಳು ಕಟ್ಟಿಸಿದರು. ಮಧುಗಿರಿ ವಿಜಯನಗರ ಸೇನೆಯ ಪ್ರಮುಖ ಕೇಂದ್ರವಾಯಿತು. ಆದರೆ 1565ರ ತಾಳಿಕೋಟೆಯ ಯುದ್ಧ ವಿಜಯನಗರ ಸಾಮ್ರಾಜ್ಯ ಕುಸಿಯಿತು. ಮಧುಗಿರಿ ಕೋಟೆ ಪಾಳೆಗಾರರ ಕೈಗೆ ಬಂತು. ಅವರು ಮಂಟಪಗಳನ್ನು ಮರುನಿರ್ಮಿಸಿದರು, ದೇವಾಲಯಗಳಿಗೆ ಜೀವ ತುಂಬಿದರು, ನೀರಿನ ಬಾವಿಗಳನ್ನು ಪುನಃ ಹರಿಯುವಂತೆ ಮಾಡಿದರು. ಕೋಟೆಗೆ ಹೊಸ ಜೀವ ತುಂಬಿತು. ಆದರೆ ಅದೃಷ್ಟ ಹೆಚ್ಚು ದಿನ ಇರಲಿಲ್ಲ. ಮರಾಠರು ಮೋಸದಿಂದ ಕೋಟೆಯನ್ನು ಕಸಿದುಕೊಂಡರು. ಅವರ ಆಳ್ವಿಕೆಯು ಅಲ್ಪಕಾಲ ಮಾತ್ರ. ಮೈಸೂರು ಒಡೆಯರ ದಾಳಿಗೆ ಮರಾಠರು ಸೋತು ಕೋಟೆಯನ್ನು ಬಿಟ್ಟುಕೊಡಬೇಕಾಯಿತು. ಮೈಸೂರು ಒಡೆಯರು ಕೋಟೆಯನ್ನು ಮತ್ತಷ್ಟು ಬಲಪಡಿಸಿದರು. ಅವರು ಆಯುಧ ಸಂಗ್ರಹಿಸಿದರು, ಕಾವಲು ಕಟ್ಟಡಗಳನ್ನು ಗಟ್ಟಿಗೊಳಿಸಿದರು. ಅವರ ಮಗ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್. ಅವನು ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ಮಧುಗಿರಿ ಕೋಟೆಯನ್ನು ತನ್ನ ಬಲಿಷ್ಠ ಶಸ್ತ್ರವಾಗಿಯೇ ಬಳಸಿದನು. ಆದರೆ 1799ರಲ್ಲಿ ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಶಹೀದನಾದಾಗ ಮಧುಗಿರಿ ಕೋಟೆಯು ಬ್ರಿಟಿಷರ ಕೈಗೆ ಬಿತ್ತು. ಅವರು ಕೆಲಕಾಲ ಉಪಯೋಗಿಸಿದರು, ನಂತರ ಇದರ ಮಹತ್ವ ಕುಂದಿತು. ಸ್ವಾತಂತ್ರ್ಯದ ನಂತರ ಮಧುಗಿರಿ ಕೋಟೆ ಸರ್ಕಾರದ ವಶಕ್ಕೆ ಬಂತು. ಇಂದು ಮೌನದಲ್ಲಿ ನಿಂತಿರುವ ಈ ಕೋಟೆ ಗಂಗರಿಂದ ಹಿಡಿದು ಸ್ವತಂತ್ರ ಭಾರತದ ಗೆಲುವಿನವರೆಗಿನ ಅನೇಕ ಅಧ್ಯಾಯಗಳನ್ನು ತನ್ನೊಳಗೆ ಉಳಿಸಿಕೊಂಡಿದೆ. ಇದು ನಮ್ಮ ಹೆಮ್ಮೆ, ಇದು ನಮ್ಮ ಇತಿಹಾಸ, ಇದು ಮಧುಗಿರಿ ಕೋಟೆ.